ಒಂದು ಅತ್ಯಂತ ಪವಿತ್ರವಾದ ಒಂದು ಶ್ರೇಷ್ಠವಾದ ಹಬ್ಬ ಹರ್ ಘರ್ ತಿರಂಗ. ನಾವು ಮನೆಯಲ್ಲಿ ನಮ್ಮ ತಂದೆ ತಾಯಿನ ಪೂಜೆ ಮಾಡ್ತೀವಿ. ಅದನ್ನ ನಾನು ಹೋಗಿದ ಕಡೆ ಎಲ್ಲಾ ಕಡೆನೂ ಹೇಳ್ತೀನಿ. ಫಸ್ಟ್ ನಮ್ಮ ಹೆತ್ತಂತ ತಂದೆ ತಾಯಿಗೆ ನಾವು ಚೆನ್ನಾಗಿ ನೋಡ್ಕೋಬೇಕು ಅಂತಕ್ಕಂಥದ್ದು ನಾವು ಬದುಕಿದ್ದಾಗ. ಇವತ್ತು ದೇಶ ಈ ಸ್ಥಿತಿಗೆ ಬರ್ಬೇಕಾದ್ರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಕಾರಣ. ಹರ್ ಘರ್ ತಿರಂಗ ಕಾರ್ಯಕ್ರಮವನ್ನ ಪ್ರತಿ ಮನೆಯಲ್ಲಿ ನಾವು ದೇಶಭಕ್ತಿಗೋಸ್ಕರ ನಾವೆಲ್ಲ ಇಲ್ಲಿ ವಾಸ ಮಾಡ್ತಕ್ಕಂಥ ಯಾವುದೇ ಜಾತಿಯಲ್ಲ, ಎಲ್ಲಾ ಜಾತಿಯರು ನಾವೆಲ್ಲ ಭಾರತೀಯರು. ಈ ದೇಶಕ್ಕೆ ಏನಾದ್ರು ಸಮಸ್ಯೆ ಬಂದಾಗ ಜಾತಿ ಭೇದ ಭಾವ ಬರೋದಿಲ್ಲ, ನಾವೆಲ್ಲ ಒಟ್ಟಾಗಿ ನಾವು ಕೆಲಸ ಮಾಡಬೇಕು. ಬಹುಶಃ ಸ್ವತಂತ್ರ ತಂದುಕೊಟ್ಟಂತ ಅನೇಕ ಸರ್ದಾರ್ ವಲ್ಲಭಾಯ್ ಪಟೇಲ್, ಕಿತ್ತೂರು ರಾಣಿ ಚೆನ್ನಮ್ಮ, ಮಹಾತ್ಮ ಗಾಂಧೀಜಿ ಅನೇಕರನ್ನ ನಾವು ನೆನೆಸ್ಕೊಬೇಕಾಗುತ್ತೆ. ಬಹುಶಃ ನಮ್ಮ ಒಂದು ದಿನ ನಮ್ಮ ಮನೆ ಮೇಲೆ ನಾವು ಪ್ರತಿಯೊಬ್ಬರು ಭಾರತದ ರಾಷ್ಟ್ರಧ್ವಜವನ್ನ ಕಟ್ತಕ್ಕಂಥದ್ದು. ನಾವು ಯುಗಾದಿ ಹಬ್ಬ ಬಂದ್ರೆ ಹೆಂಗ್ ಮಾಡ್ತೀವಿ, ತಳಿರು ತೋರಣ ಕಟ್ಟಿ ಇದು ಮಾಡ್ತೀವಿ. ಅದು ಆಗಸ್ಟ್ 15ನೇ ತಾರೀಕು ಪ್ರತಿಯೊಬ್ಬರು 6 ಗಂಟೆ ಆದ್ಮೇಲೆ ಅದನ್ನ ಕಟ್ಟಬೇಕು. ಸಂಜೆ 6 ಗಂಟೆಗೆ ಮುಂಚೆ ಅದನ್ನ ಕಟ್ಟಿ ಇಡಬೇಕು. ತಿರ್ಗಾ ಅದನ್ನ ಒಂದು ಒಡವೆ ಯಾವ ರೀತಿ ಇಡ್ತೀವಿ ಅದೇ ರೀತಿ ಇಟ್ಟು ಅದನ್ನ ಕಾಪಾಡಿ ಮುಂದಿನ ವರ್ಷ ತಿರ್ಗಾ ಮತ್ತೆ ಅದೇ ಫ್ಲಾಗ್ ಅನ್ನ ರಾಷ್ಟ್ರಧ್ವಜವನ್ನ ನಮ್ಮ ಮನೆ ಮನೆ ಮೇಲೆ ಕಟ್ಟಬೇಕು ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ನಮ್ಮ ಎಲ್ಲಾ ಮುಖಂಡರಲ್ಲಿ ನಾನು ಸಾಂಕೇತಿಕವಾಗಿ ಪ್ರತಿ ವಾರ್ಡ್ಗೆ 100 100 ಕೊಟ್ಟಿದ್ದೀನಿ. ನೀವು 1000 ಅಲ್ಲ 2000 ಬೇಕು ಅಂದ್ರೆ ನಾಳೆ ಬೆಳಿಗ್ಗೆ ಕಳಿಸ್ಕೊಡ್ತೀನಿ. ನಾನು ನನ್ನ ಮುಖಂಡರುಗಳಲ್ಲಿ ಇರ್ತಕ್ಕಂಥ ಮುಖಂಡಗಳಲ್ಲಿ ಇದು ಚುನಾವಣೆ ಟೈಪ್ ಆಗ್ಬಾರ್ದು. ನಾನು ಬರೀ 3900 ಲೀಡ್ ಬರ್ತದೆ ಇಲ್ಲಿ ಬರ್ದಿಟ್ಬಿಟ್ಟವ್ರೆ. ಲೀಡ್ ಎಷ್ಟು ಅಂದ್ರೆ ಮಾರಪ್ಪನ ಪಾಳ್ಯ 3900. ಇದನ್ನ MLA election ಆಗಲಿ MP election ಆಗಲಿ 3800ರಿಂದ 900. ಬಹುಶಃ ನೀವು ಏನು ಸಮಸ್ಯೆ ಇತ್ತು ಅಂದ್ರೆ ಎಲ್ಲನೂ ಬಗೆಹರಿಸಿದ್ದೀನಿ, ಇದು ಬಗೆಹರಿಸಿದ್ದೀನಿ. ಏನಂತ ಸಮಸ್ಯೆಗಳಿಲ್ಲ. ನೀವೆಲ್ಲಿ ಕೇಳಿದ್ರೆ ಪಾರ್ಕ್ಗಳು ಮಾಡ್ಕೊಟ್ಟಿದ್ದೀವಿ. ಇಲ್ಲಿ ಪೊಲೀಸ್ ಕ್ವಾರ್ಟರ್ಸ್ ಇರ್ಬೋದು, ಹೌಸಿಂಗ್ ಬೋರ್ಡ್ನ ಈ ಬಾರ್ ಕೃಷ್ಣಾನಂದ ಇದ್ದಾರೆ, ಒಳ್ಳೆ ಪಾರ್ಕುನು ಇಲ್ಲ ಆಗಿದೆ. ಇದನ್ನ ನಮ್ಮ ಪೊಲೀಸ್ ಕ್ವಾರ್ಟರ್ಸ್ ಅವ್ರಿಗೆ ನೀರಿಂದು ಏನು ಸಮಸ್ಯೆ ಇತ್ತು ಅದನ್ನು ಭಾಗಶಃ ಬಗೆಹರಿದಿದೆ. ಹಿಂಗೆ ಗುಂಡೆಲ್ಲ 1 ಕೋಟಿ ರೂಪಾಯಿ ಖರ್ಚು ಮಾಡಿ ಹಿಂಗೆ ಗುಂಡೆಗಳನ್ನ ಪೊಲೀಸ್ ಕ್ವಾರ್ಟರ್ಸ್ಗೆ ಮಾಡ್ಕೊಟ್ಟಿರ್ತಕ್ಕಂಥದ್ದು. ನಮ್ಮ ಮುಖಂಡರುಗಳು ಏನಿದ್ರೆ ಇಲ್ಲಿ ಮಹಿಳಾ ಮುಖಂಡಗಳಾದಾಗಿ ಎಲ್ಲರೂ ಕೇಳ್ಕೊಂತಕ್ಕಂಥದ್ದು, ನಿಮ್ಮ ನಿಮ್ಮ ರಸ್ತೆನಲ್ಲಿ ಒಂದು ಹತ್ತತ್ತು ಫ್ಲಾಗ್ನ ಕೊಡ್ಬೇಕು. ಈಗ ಪುಟ್ಟರಾಮಣ್ಣ ಇದ್ದಾರೆ, ಇಲ್ಲ ಇದನ್ನ ನಮ್ಮ ಡಾಕ್ಟ್ರು ಮಾದೇವಣ್ಣವರು, ನಮ್ಮ ಸಾಯಿ ರೆಡ್ಡಿಯವರು ಈ ಸಭೆ ಆದ್ಮೇಲೆ ಕೂತ್ಕೊಂಡು ನಾನೀಗ ನನ್ನ ಆಫೀಸ್ ಹತ್ರ ಹೀಗೆ ಕೊಡಕ್ ಕೇಳಿದ್ದೀನಿ. ಎಷ್ಟು ಜನ ಕೊಂಡ್ಕೊಂಡಿದ್ದಾರೆ ಪ್ರತಿ ಮನೆಗೆ ಕೊಡು ಅಂತ ಅಂದ್ಬಿಟ್ಟು ನಾನು ಆಫೀಸಲ್ಲಿ ಹೇಳಿದ್ದೀನಿ. ಅಲ್ಲಿ ಪರೀಕ್ಷೆ ಮಾಡ್ತಾ ಇದ್ದೀನಿ, ಎಷ್ಟು ಮನೇಲಿ ಇಸ್ಕೊಂತಾರೆ, ಎಷ್ಟು ಮನೇಲಿ ನಾವು ತಂದಿದೀವಿ ಅಂತ ಹೇಳ್ತಾರೆ ಅಂತಕ್ಕಂಥ ವಿದ್ಯಾವಂತ ಇರ್ತಕ್ಕಂಥ ಬದಲಾವಣೆ ಹೋಗ್ಬಿಟ್ಟು ಎಲ್ಲಾ ಮನೆಗೂ ಕೊಡ್ಬೇಕು, ನನ್ಗೆ ಅಷ್ಟೇ ಕೊಡು, ಯಾರು ಇಸ್ಕೊಂತಾರೆ ಯಾರು ಇಸ್ಕೊಳಲ್ಲ ಅಂತಕ್ಕಂಥದ್ದು, ತಂದಿರೋರು ಇದೆ ನಮ್ಮ ಮನೇಲಿ ಅಂತಕ್ಕಂಥದ್ದೇ. ಇದನ್ನ ಪರಿಪಾಠ ಮಾಡಿ ಮುಂದಿನ ವರ್ಷ ಪ್ರತಿ ಕುಟುಂಬದ ಮನೆ ಮೇಲೆ ಒಂದು 4 ಫ್ಲೋರ್ ಇರ್ಲಿ, ಒಂದಿಟ್ ಕಟ್ಟಿ 4 ಕುಟುಂಬ ಇದ್ರೆ 4 ಫ್ಲಾಗ್ಗಳನ್ನ ರಾಷ್ಟ್ರಧ್ವಜವನ್ನ ಕಟ್ಟಲೇಬೇಕು ಅಂತಕ್ಕಂಥ ಒಂದು ವಿನಂತಿಯನ್ನು ಈ ದೇಶಕ್ಕೋಸ್ಕರ, ಈ ದೇಶ ಉಳಿಬೇಕು.